ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಧರ್ಮಸ್ಥಳ ಕಾಡೊಳಗಿನ ರಹಸ್ಯವನ್ನ ಬೆನ್ನತ್ತಿರೋ ಎಸ್ಐಟಿ ಟೀಮ್ ನೇತ್ರಾವತಿ ಸ್ನಾನಘಟ್ಟ ಬಳಿಯ ಅರಣ್ಯದಲ್ಲಿ ಹುಡುಕಾಟ ನಡೆಸ್ತಾ ಇದೆ. ಮೊನ್ನೆ ಹನ್ನೆರಡು ಕಾರ್ಮಿಕರನ್ನ ಬಳಸಿದ್ದ ಎಸ್ಐಟಿ ಟೀಮ್ ನಿನ್ನೆ ಸಮಾಧಿ ಅಗೆಯೋದಕ್ಕೆ ಇಪ್ಪತ್ತು ಕಾರ್ಮಿಕರನ್ನ ಬಳಸಿಕೊಂಡಿತ್ತು. ಮೀಸಲು ಅರಣ್ಯವಾದ ಕಾರಣಕ್ಕೆ ಯಂತ್ರಗಳನ್ನ ಬಳಸದೆ ಕಾರ್ಮಿಕರನ್ನ ಬಳಸಿಕೊಂಡು ಶವಗಳಿಗಾಗಿ ಶೋಧ ನಡೆಸಲಾಗಿದೆ. ಭಾರೀ ಮಳೆ ನಡುವೆಯೂ ಅಸ್ಥಿ ಪಂಜರಗಳಿಗಾಗಿ ಜಾಲಾಡ್ತಾ ಇದೆ. ಒಂದ್ ಕಡೆ ಎಸ್ಐಟಿಯವರು ಬೇರೆ ಪಾಯಿಂಟ್ಗಳಲ್ಲಿ ಶವಗಳಿಗಾಗಿ ಶೋಧ ನಡೆಸ್ತಾ ಇದ್ರೆ, ಮೊದಲ ದಿನ ಅಗೆದಿದ್ದ ಪಾಯಿಂಟ್ನಲ್ಲಿ ಕೆಲವು ಮಹತ್ವದ ಸಾಕ್ಷಿಗಳು ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಮಾಸ್ಕ್ ಮ್ಯಾನ್ ದೂರು ನೀಡಿದ ಬಳಿಕ ತಮ್ಮ ಮಗಳ ಸಾವಿನ ಬಗ್ಗೆ ತನಿಖೆ ನಡೆಸುವಂತೆ ದೂರು ನೀಡಿದ ಸುಜಾತ ಭಟ್ ಪರ ವಕೀಲ ಎನ್ ಮಂಜುನಾಥ್ ಮಾಧ್ಯಮ ಹೇಳಿಕೆ ರಿಲೀಸ್ ಮಾಡಿದ್ದಾರೆ. ಇದರಲ್ಲಿ ಮಹತ್ವದ ಕುರುಹು ಸಿಕ್ಕಿದ್ದರ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಧರ್ಮಸ್ಥಳದ ಕಾಡೊಳಗೆ ಅಗೆದಾಗ ಪಾಯಿಂಟ್ ನಂಬರ್ ಒಂದರಲ್ಲಿ ಎರಡು ಐಡಿ ಕಾರ್ಡ್ ಪತ್ತೆಯಾಗಿದೆ. ಪಾಯಿಂಟ್ ನಂಬರ್ ಒಂದರಲ್ಲಿ ಒಂದು ಪಾನ್ ಕಾರ್ಡ್, ಒಂದು ಎಟಿಎಂ ಕಾರ್ಡ್ ಪತ್ತೆಯಾಗಿದೆ. ಪುರುಷನ ಹೆಸರಿನ ಪಾನ್ ಕಾರ್ಡ್, ಲಕ್ಷ್ಮಿ ಹೆಸರಿನ ಡೆಬಿಟ್ ಕಾರ್ಡ್ ಪತ್ತೆಯಾಗಿದೆ. ಹರಿದ ರೀತಿಯಲ್ಲಿರುವ ಕೆಂಪು ರವಿಕೆ ಕೂಡ ಸಿಕ್ಕಿದೆ ಅಂತ ಮಂಜುನಾಥ್ ಪತ್ರಿಕಾ ಹೇಳಿಕೆಯಲ್ಲಿ ಉಲ್ಲೇಖವಾಗಿದೆ. ಪಾಯಿಂಟ್ ನಂಬರ್ ಒಂದರಲ್ಲಿ ಅಗೆಯುವಾಗ ಎರಡು ಪಾಯಿಂಟ್ ಐದು ಅಡಿಯಲ್ಲಿ ಸಿಕ್ಕ ಕಾರ್ಡ್ಗಳನ್ನ ಎಸ್ಐಟಿ ಅಧಿಕಾರಿಗಳು ಪರಿಶೀಲಿಸುತ್ತಿದ್ದಾರೆ ಅಂತಾನು ಸುಜಾತಾ ಭಟ್ ಪರ ವಕೀಲ ಮಂಜುನಾಥ್ ಮಾಹಿತಿ ನೀಡಿದ್ದಾರೆ. ಆದ್ರೆ ವಕೀಲ ಮಂಜುನಾಥ್ ನೀಡಿರುವ ಮಾಧ್ಯಮ ಹೇಳಿಕೆ ಬಗ್ಗೆ ಪ್ರತಿಕ್ರಿಯೆ ನೀಡಲು ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೊಹಾಂತಿ ನಿರಾಕರಿಸಿದ್ದಾರೆ. ಆತ್ಮೀಯರೇ, ಇದೆಲ್ಲದರ ಮಧ್ಯೆ ಅನಾಮಿಕ ಗುರುತು ಮಾಡಿದ್ದ ಜಾಗದಲ್ಲಿ ಎಷ್ಟೇ ಹುಡುಕಿದ್ರೂ ಯಾವುದೇ ಅಸ್ಥಿಪಂಜರ ಸಿಗ್ತಾ ಇಲ್ಲ. ಎರಡನೇ ಪಾಯಿಂಟ್ ನಲ್ಲಿ ಆರಡಿ ಉದ್ದ ಐದಡಿ ಅಗಲ ಆಗಿದ್ರು ಅಲ್ಲಿ ಶವಗಳ ಕುರುಹು ಸಿಕ್ಕಿಲ್ಲ. ಬಳಿಕ ಮೂರನೇ ಪಾಯಿಂಟ್ ನಲ್ಲಿ ಶೋಧ ನಡೆಯಿತು. ಅಲ್ಲೂ ಅಸ್ಥಿಪಂಜರ ಆಗಲಿ ಶವ ಹೂತಿದ್ದರ ಬಗ್ಗೆ ಕುರುಹಾಗಲಿ ಸಿಕ್ಕಿದ್ದರ ಬಗ್ಗೆ ಎಸ್ಐಟಿ ಮಾಹಿತಿ ನೀಡಿಲ್ಲ. ದೂರುದಾರ ಅಧಿಕಾರಿಗಳ ಸಮ್ಮುಖದಲ್ಲಿ ಉತ್ಖನನ ಕಾರ್ಯ ನಡೆದಿದೆ. ಇದೇ ವೇಳೆ ಐದನೇ ಪಾಯಿಂಟ್ ನಲ್ಲಿ ನಾಲ್ಕು ಅಡಿ ಉದ್ದ ಐದಡಿ ಅಗಲ ಅಗೆದ್ರು ಏನೂ ಸಿಕ್ಕಿಲ್ಲ. ಹಾಗೆ ನಾಲ್ಕನೇ ಪಾಯಿಂಟ್ ನಲ್ಲೂ ಕೂಡ ಏನೂ ಸಿಕ್ಕಿಲ್ಲ. ಕಡೆಗೆ ಐದನೇ ಸ್ಪಾಟ್ ನಲ್ಲೂ ಅಗೆದು ತೆಗೆಯಲಾಯಿತು. ಐದನೇ ಸ್ಪಾಟ್ ನಲ್ಲೂ ಯಾವುದೇ ಕಳೆಬರಹ ಸಿಗಲಿಲ್ಲ. ಹೀಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಶವಗಳಿಗಾಗಿ ಶೋಧ ನಡೆಸಿದ್ದ ಎಸ್ಐಟಿ ತಂಡ ಎರಡನೇ ದಿನದ ಕಾರ್ಯಾಚರಣೆ ಮುಗಿಸಿ ವಾಪಸ್ಸಾಗಿದೆ. ಆತ್ಮೀಯರೇ, ಒಂದ್ ಕಡೆ ಎಸ್ಐಟಿ ನೇತ್ರಾವತಿ ಕಾಡಲ್ಲಿ ಮೂಲೆ ಮೂಲೆ ಜಾಲಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೊಹಾಂತಿಯನ್ನ ಕೇಂದ್ರ ಸೇವೆಗೆ ನಿಯೋಜಿಸಲಾಗಿದೆ. ಕೇಂದ್ರ ಸೇವೆಗೆ ಅರ್ಹತೆ ಪಡೆದಿರುವ ಡಿಜಿಪಿಗಳ ಪಟ್ಟಿಯಲ್ಲಿ ಪ್ರಣವ್ ಮೊಹಾಂತಿ ಸ್ಥಾನ ಪಡೆದಿದ್ದಾರೆ. ದೇಶಾದ್ಯಂತ ಮೂವತ್ತೈದು ಅಧಿಕಾರಿಗಳು ಆಯ್ಕೆಯಾಗಿದ್ದು, ಕರ್ನಾಟಕದಿಂದ ಮೊಹಾಂತಿ ಮಾತ್ರ ಆಯ್ಕೆಯಾಗಿದ್ದಾರೆ. ಈ ಅಧಿಕಾರಿಯನ್ನ ಸಿಬಿಐ, ಎನ್ಐಎ ಸೇರಿದಂತೆ ಕೇಂದ್ರ ಸರ್ಕಾರದ ವಿವಿಧ ತನಿಖಾ ಸಂಸ್ಥೆಗಳ ಮಹಾನಿರ್ದೇಶಕರ ಹುದ್ದೆಗೆ ನೇಮಕ ಮಾಡಿಕೊಳ್ಳಬಹುದಾಗಿದೆ.
ಹೀಗಾಗಿ ಮೊಹಾಂತಿ ಕೇಂದ್ರ ಸೇವೆಗೆ ಹೋದ್ರೆ ಮುಂದೇನು ಮಾಡಬೇಕು ಅಂತ ಗೃಹ ಸಚಿವರು ಯೋಚನೆ ಮಾಡ್ತಿದ್ದಾರೆ. ಆತ್ಮೀಯರೇ, ಇವತ್ತು ಪಾಯಿಂಟ್ ನಂಬರ್ ಆರರಿಂದ ಹದಿಮೂರರವರೆಗೂ ಅಗೀತಿದ್ದಾರೆ. ಅಲ್ಲಿ ಅಸ್ಥಿ ಪಂಜರ ಸಿಗೋ ಸಾಧ್ಯತೆ ಇದೆ. ಒಂದು ವೇಳೆ ಅಸ್ಥಿ ಪಂಜರಗಳು ಎಲ್ಲೇ ಪತ್ತೆಯಾದ್ರೂ ಅವುಗಳನ್ನ ತಕ್ಷಣ ವೈಜ್ಞಾನಿಕ ಪರೀಕ್ಷೆಗೆ ಒಳಪಡಿಸಲಾಗುತ್ತೆ. ಸಿಕ್ಕ ಅಸ್ಥಿ ಪಂಜರದ ಮೂಳೆಗಳ ಸಂಗ್ರಹ ಮಾಡಲಾಗುತ್ತೆ. ಸಿಕ್ಕಿರುವ ಎಲ್ಲಾ ಮೂಳೆಗಳನ್ನ ಮಾನವನ ಆಕಾರದಲ್ಲಿ ಜೋಡಿಸಲಾಗುತ್ತೆ. ತನಿಖಾಧಿಕಾರಿ, ತಹಶೀಲ್ದಾರ್ ಸಮ್ಮುಖದಲ್ಲಿ ವೈದ್ಯರಿಂದ ಪರೀಕ್ಷೆ ನಡೆಯುತ್ತೆ. ಗಂಡು, ಹೆಣ್ಣು, ವಯಸ್ಸು, ಸಾವಿನ ಕಾರಣ ಹುಡುಕಲು ಡಿಎನ್ಎ ಪರೀಕ್ಷೆ ಮಾಡಲಾಗುತ್ತೆ. ಅತ್ಯಾಚಾರ, ಏಟಿನಿಂದ ಸಾವು, ಹೀಗೆ ಇನ್ನಿತರೆ ಎಲ್ಲವೂ ಎಫ್ಎಸ್ಎಲ್ನಿಂದ ದೃಢೀಕರಿಸುವ ಕೆಲಸ ಆಗುತ್ತೆ. ಮೈಮೇಲಿನ ಒಡವೆಗಳು ತುಕ್ಕು ಹಿಡಿದಿದ್ರೂ ಕೂಡ ಪರೀಕ್ಷೆಯಿಂದ ಪತ್ತೆ ಹಚ್ಚಬಹುದು. ಡಿಎನ್ಎ ಟೆಸ್ಟ್ ಮೂಲಕ ಸಂಬಂಧಿಕರ ಪತ್ತೆ ಹಚ್ಚುವ ಕಾರ್ಯ ನಡೆಯಲಿದೆ. ಆತ್ಮೀಯರೇ, ಕಾಡೊಳಗೆ ರಹಸ್ಯ ಭೇದಿಸಿರುವ ಎಸ್ಐಟಿ ಟೀಮ್ಗೆ ಮುಂದಿನ ದಿನಗಳಲ್ಲಿ ಭಾರಿ ಸವಾಲುಗಳೇ ಇದೆ. ಯಾಕಂದ್ರೆ ದೂರುದಾರ ತೋರಿಸಿದ ಸ್ಪಾಟ್ಗಳಲ್ಲಿ ಯಾವುದೇ ಅಸ್ಥಿ ಪಂಜರ ಪತ್ತೆಯಾಗಿಲ್ಲ ಅಂತ ಆದ್ರೆ ಆಗ ಎಸ್ಐಟಿ ತಂಡ ಮುಂದಿನ ಕಾರ್ಯಾಚರಣೆ ಬಗ್ಗೆ ಪರಿಶೀಲಿಸಬೇಕಾಗುತ್ತೆ. ಯಾವುದಾದ್ರೂ ಒಂದು ಕಡೆ ಶವದ ಕುರುಹು ಸಿಕ್ಕರೂ ಕೇಸ್ ಮಹತ್ವ ಪಡೆದುಕೊಳ್ಳುತ್ತೆ. ಒಂದು ವೇಳೆ ಏನೂ ಸಿಕ್ಕಿಲ್ಲ ಅನ್ನೋದಾದ್ರೆ ದೂರುದಾರನ ಪರೀಕ್ಷೆ ಮಾಡಬೇಕಾಗುತ್ತೆ. ಮಂಪರು ಪರೀಕ್ಷೆ ಮೂಲಕ ದೂರಿನ ಸತ್ಯಾಸತ್ಯತೆ ಬಗ್ಗೆ ಪರಿಶೀಲನೆ ಮಾಡಬೇಕಾಗುತ್ತೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.